ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga YouTube ಚಾನಲ್ಗೆ ಸ್ವಾಗತ. ನಿಮಗೂ ಈ ನ್ಯೂಸ್ ಕೇಳಿ ಕೇಳಿ ಬೇಜಾರಾಗಿರುತ್ತೆ ಅಂದ್ಕೊಂಡಿದ್ದೀನಿ. ದಿನಕ್ಕೆ ಇಷ್ಟು ಲಕ್ಷ ಕಾರ್ಡ್ ಕ್ಯಾನ್ಸಲ್ ಆಯಿತು, APL card cancel ಆಯಿತು, BPL card cancel ಆಯಿತು ಅಂತ. ಖಂಡಿತವಾಗ್ಲೂ ನಾನು ಇವಾಗ ಮಾಡ್ತಿರೋ ವಿಡಿಯೋ ತುಂಬಾ ಗುಡ್ ನ್ಯೂಸ್. ಹೌದು, BPL ration card ಅಥವಾ ರೇಷನ್ ಕಾರ್ಡ್ ಪರಿಷ್ಕರಣೆ ಏನು ಮಾಡ್ತಿದ್ದಾರೆ ಅದು ಕಂಪ್ಲೀಟಾಗಿ ಸ್ಟಾಪ್ ಮಾಡಿದ್ದೀವಿ ಅಂದ್ಬಿಟ್ಟು ನಿನ್ನೆ ಒಂದು ಸುದ್ದಿಗೋಷ್ಠಿನ ಕರೆದು ಆಹಾರ ಸಚಿವರಾದಂತಹ KH Muniyappa ಅವರು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಅಂದರೆ ಇಂಥವ್ರ ಕಾರ್ಡ್ ಮಾತ್ರ ಕ್ಯಾನ್ಸಲ್ ಆಗೇ ಆಗುತ್ತೆ, ಇನ್ನು ಯಾರ್ದು ಕೂಡ ಕ್ಯಾನ್ಸಲ್ ಆಗಲ್ಲ ಅಂದ್ಬಿಟ್ಟು ಕ್ಲಿಯರ್ ಆಗಿ ಇದ್ರ ಬಗ್ಗೆ ಇನ್ಫಾರ್ಮೇಷನ್ನ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಎಲ್ಲ ತಿಳಿಸ್ಕೊಡ್ತೀನಿ. ಹಾಗಾಗಿ ಪೂರ್ತಿ ಇನ್ಫಾರ್ಮೇಷನ್ ಬೇಕು ಅಂದರೆ ಪೂರ್ತಿ ವಿಡಿಯೋನ ನೋಡಿ, ಸ್ಕಿಪ್ ಮಾಡಬೇಡಿ. ಹಾಗೆ ಯಾರತ್ರೆಲ್ಲ APL card, BPL card ಇದೆ ಅವ್ರಿಗೆಲ್ಲ ಪ್ರತಿಯೊಬ್ಬರಿಗೂ ಕೂಡ ಈ ವಿಡಿಯೋ ಲಿಂಕ್ನ ಶೇರ್ ಮಾಡಿ. ಎಲ್ಲರಿಗೂ ಕೂಡ ಕ್ಲಿಯರಾಗಿ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ, ಯಾವುದೇ ರೀತಿ ಕನ್ಫ್ಯೂಷನ್ ಬೇಡ. ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಆವಾಗ ನಾನು ಯಾವುದೇ ಹೊಸ ವೀಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ವೀಡಿಯೋನ ಮಿಸ್ ಮಾಡ್ದಲೇ ನೋಡ್ಬೋದು. ಹಾಗೆ ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರು ಕೂಡ ಈ ಕೂಡಲೇ ಹೋಗಿ ವಿಡಿಯೋಗೆ ಲೈಕ್ ಮಾಡಿ. ತುಂಬ ಜನ ವಿಡಿಯೋ ನೋಡ್ತಾ ಇದ್ದೀರಾ, ಆದರೆ ವಿಡಿಯೋಗೆ ಲೈಕೇ ಮಾಡ್ತಾ ಇಲ್ಲ. ಸೊ ಪ್ಲೀಸ್ ವಿಡಿಯೋಗೆ ಲೈಕ್ ಮಾಡಿ. ನೀವು ಲೈಕ್ ಮಾಡಿದ್ರೆ ನನಗೂ ಗೊತ್ತಾಗುತ್ತೆ ನಾನು ಮಾಡ್ತಿರೋ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಿದೆ, ಇನ್ಫಾರ್ಮೇಟಿವ್ ಆಗ್ತಿದೆ ಅಂತ. ಸರ್ಕಾರದಿಂದ ಏನೇ ಅಪ್ಡೇಟ್ ಬರಲಿ ಅಥವಾ ಕೇಂದ್ರ ಸರ್ಕಾರದ ಯಾವುದೇ ಹೊಸ ಯೋಜನೆ ಆಗಿರ್ಬೋದು, ಅಪ್ಡೇಟ್ ಆಗಿರ್ಬೋದು, ನೀವು ನನ್ನ ಚಾನಲಲ್ಲಿ ವೀಡಿಯೋಸ್ನ ನೋಡ್ಬೋದು. ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಕಳೆದ ಒಂದು ತಿಂಗಳಿಂದ ಸುದ್ದಿಯಲ್ಲಿರೋ ವಿಷಯ ಅಂದರೆ ರೇಷನ್ ಕಾರ್ಡ್. ಅದು ಕೂಡ ಏನಕ್ಕೆ ಸಡನ್ನಾಗಿ ಮಾಡ್ತಿದ್ದಾರೆ ಅಂದರೆ, ಈ ಗ್ಯಾರಂಟಿ ಯೋಜನೆಗಳಿಂದ ಸರ್ಕಾರಕ್ಕೆ ತುಂಬಾ ಹೊರೆ ಆಗ್ತಿತ್ತು. ಈ ಗೃಹಲಕ್ಷ್ಮಿ ಯೋಜನೆಯಿಂದಾಗಿರ್ಬೋದು ಅಥವಾ ಅನ್ನಭಾಗ್ಯ ಯೋಜನೆಯಿಂದಾಗಿರ್ಬೋದು ಅಥವಾ ಗೃಹಜ್ಯೋತಿ ಯೋಜನೆ ಅಥವಾ ಈ ಎಲ್ಲ 5 ಗ್ಯಾರಂಟಿ ಸ್ಕೀಮ್ ಏನಾಗ್ತಿತ್ತು, ಸರ್ಕಾರಕ್ಕೆ ಹೊರೆ ಆಗಕ್ಕೆ ಸ್ಟಾರ್ಟ್ ಆಯಿತು. ಹಾಗಾಗಿ ಏನು ಮಾಡಿದ್ರು, ರೇಷನ್ ಕಾರ್ಡ್ ಯಾರೆಲ್ಲ ಅನರ್ಹರಿದ್ದಾರೆ, ಯಾರೆಲ್ಲ ಅರ್ಹರಿದ್ದಾರೆ ಚೆಕ್ ಮಾಡಿ ಕ್ಯಾನ್ಸಲ್ ಮಾಡಿದ್ರೆ ಅವರಿಗೂ ಕೂಡ ಹೊರೆ ಕಮ್ಮಿ ಆಗುತ್ತೆ ಅಂದ್ಬಿಟ್ಟು ಸಡನ್ನಾಗಿ ಪರಿಷ್ಕರಣೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ದಿನಕ್ಕೆ ಲಕ್ಷಾಂತರ ಕಾರ್ಡ್ನ ಕ್ಯಾನ್ಸಲ್ ಮಾಡಿದ್ರು. ಆಮೇಲೆ BPL card ತೊಗೊಳಕ್ಕೆ ಅನರ್ಹರಿರ್ತಾರೋ ಅವ್ರದ್ದೆಲ್ಲ APL ಕಾರ್ಡಾಗಿ ಟ್ರಾನ್ಸ್ಫರ್ ಮಾಡಿದ್ರು. ಸೊ ಈಗ ಇವಾಗ ಅದಕ್ಕೊಂದು ಫುಲ್ ಸ್ಟಾಪ್ ಇಟ್ಟಿದ್ದಾರೆ. ಹೌದು, ಇನ್ನು ಅಂದರೆ ತುಂಬ ಎಲ್ಲ ಜನಗಳು ಆಕ್ರೋಶ ತೋರ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ರಿಂದ ನಿನ್ನೆಯಿಂದ ಈ ಪರಿಷ್ಕರಣೆ ಏನು ವೆರಿಫೈ ಮಾಡಿ ಕ್ಯಾನ್ಸಲ್ ಮಾಡ್ತಾಯಿದ್ರು ಅದನ್ನ ಕಂಪ್ಲೀಟಾಗಿ ಸ್ಟಾಪ್ ಮಾಡಿದ್ದಾರೆ. ಹಾಗೆ ಇನ್ನೊಂದು ಏನು ಹೇಳಿದ್ದಾರೆ ಅಂದರೆ, ಇವಾಗ ಯಾರೆಲ್ಲ ಅರ್ಹರಿದ್ದು ಕೂಡ ಅವರ BPL ration card cancel ಆಗಿತ್ತು ಅಥವಾ ಯಾರ್ದೆಲ್ಲ BPL ಕಾರ್ಡ್ನ APL ಕಾರ್ಡಾಗಿ ಟ್ರಾನ್ಸ್ಫರ್ ಮಾಡಿದ್ರು, ಅದನ್ನು ಒಂದು ವಾರದಲ್ಲಿ ಸರಿ ಮಾಡ್ತೀವಿ. ಈಗ ಯಾರ್ದೆಲ್ಲ ಕ್ಯಾನ್ಸಲ್ ಆಗಿತ್ತು ಅಥವಾ APL ಕಾರ್ಡಿಗೆ ಟ್ರಾನ್ಸ್ಫರ್ ಮಾಡಿದ್ರು ಅವರೆಲ್ಲ ಭಯಪಡೋ ಅಗತ್ಯ ಇಲ್ಲ. ಈಗ ಅವ್ರ ಹತ್ರ ಏನು ರೇಷನ್ ಕಾರ್ಡ್ ಇದೆ ನೀವು ಅದನ್ನು ತೋರಿಸಿ ಅದರ ಉಪಯೋಗನ ಪಡ್ಕೋಬೋದು ಅಂದ್ಬಿಟ್ಟು ಆಹಾರ ಸಚಿವರಾದಂತಹ KH Muniyappa ಅವರೇ ತಿಳಿಸಿದ್ದಾರೆ. ಸೊ ಇನ್ನೇನು ಭಯ ಬೇಡ. ಅಕಸ್ಮಾತ್ ನೀವು ಅರ್ಹರಿದ್ರೂ ಕೂಡ BPL card ಇದ್ದು ಕ್ಯಾನ್ಸಲ್ ಆಗಿದೆ ಅಂದರೆ ನಿಮ್ಮ ಹತ್ರ ಇರೋ ಕಾರ್ಡ್ನೇ ತೋರಿಸಿ, ನಿಮಗೆ ಅದು ಕ್ಯಾನ್ಸಲ್ ಆಗಿದ್ರೂ ಕೂಡ ಮತ್ತೆ ಸರಿ ಮಾಡಿ ಕೊಡ್ತೀವಿ 7 ದಿವಸದಲ್ಲಿ ಅಂತ ಆಹಾರ ಸಚಿವರೇ ಕ್ಲಾರಿಟಿನ ಕೊಟ್ಟಿದ್ದಾರೆ. ಹಾಗೆ ಅಕಸ್ಮಾತ್ ನಿಮ್ದು ಏನಾರ APL ಕಾರ್ಡಾಗಿ ಟ್ರಾನ್ಸ್ಫರ್ ಆಗಿತ್ತು ಅಂತಂದರೆ ನಿಮ್ಮ ಕಾರ್ಡ್ ಕೂಡ ಸರಿ ಹೋಗುತ್ತೆ 7 ದಿನದಲ್ಲಿ. ಸೊ ನಿಮ್ಮ ಹತ್ರ ಇವಾಗ ಏನು BPL ration card ಇರುತ್ತೆ, ನೀವು ಅದನ್ನೇ ಯೂಸ್ ಮಾಡ್ಕೋಬೋದು. ಹಾಗೆ ಕೆಲವು ಏನಂತಾರೆ ಅಂದರೆ, ಯಾರೆಲ್ಲ ಗೌರ್ಮೆಂಟ್ ಜಾಬಲ್ಲಿ ಇಟ್ಕೊಂಡು ರೇಷನ್ ಕಾರ್ಡ್ ಮಾಡಿಸ್ಕೊಂಡಿದ್ದಾರೆ, ಹಾಗೆ ಯಾರೆಲ್ಲ ಇನ್ಕಮ್ ಟ್ಯಾಕ್ಸ್ ಕಟ್ತಿದ್ರು ಕೂಡ ಮಾಡಿಸ್ಕೊಂಡಿದ್ದಾರೆ, ಅವರಿಬ್ಬರನ್ನ ಅಂತ ಇಬ್ಬರನ್ನ ಬಿಟ್ಟು ಬೇರೆ ಇನ್ಯಾರ್ದಾರ ಕ್ಯಾನ್ಸಲ್ ಆಗಿತ್ತು, ನೀವು ಇವೆರಡು ವರ್ಗಕ್ಕೂ ಸೇರಿಲ್ಲ ಅಂತಂದರೆ ನಿಮ್ಮ ರೇಷನ್ ಕಾರ್ಡ್ ಸರಿ ಮಾಡಿಕೊಡ್ತಾರೆ. ನೀವೇನೂ ಅದ್ರ ಬಗ್ಗೆ ಚಿಂತೆ ಮಾಡಬೇಡಿ. ನಾನು ಏನು ಹೇಳಿದೆ, ನಿನ್ನೆ ಪ್ರೆಸ್ ಮೀಟ್ನ ಕರೆದು ಕ್ಲಾರಿಟಿನ ಕೊಟ್ಟಿದ್ದಾರೆ ಅಂದರೆ, ಅವ್ರು ಏನು ಹೇಳಿದಂದರೆ, ಇದುವರೆಗೂ ನಾವು ಇಷ್ಟು ಜನಗಳಿಗೆ ನಾವು ರೇಷನ್ ಕಾರ್ಡ್ನ ಕ್ಯಾನ್ಸಲ್ ಮಾಡೇ ಮಾಡ್ತೀವಿ ಅಂತಂದರೆ, 1,02,509 ರೇಷನ್ ಕಾರ್ಡ್ನ ಕ್ಯಾನ್ಸಲ್ ಮಾಡೇ ಮಾಡ್ತಾರೆ. ಅದರಲ್ಲಿ 4036 ಜನ ಗೌರ್ಮೆಂಟ್ ಜಾಬಲ್ಲಿ ಇದ್ದು ಕೂಡ ರೇಷನ್ ಕಾರ್ಡ್ ಮಾಡಿಸ್ಕೊಂಡಿದ್ದಾರೆ. ಸೊ ಅಂಥವ್ರದ್ದು ಕಾರ್ಡ್ ಕ್ಯಾನ್ಸಲ್ ಆಗತ್ತೆ, ಅವ್ರದ್ದು ಮತ್ತೆ ಸರಿಯಾಗೋದಿಲ್ಲ, ಅವರು ಆ ರೇಷನ್ ಕಾರ್ಡ್ನ ವಾಪಸ್ ಕೊಡಬೇಕಾಗತ್ತೆ. ಹಾಗೆ 94,473 ಜನ ಇನ್ಕಮ್ ಟ್ಯಾಕ್ಸ್ ಪೇಯರ್ಸ್ ಆಗಿದ್ರು ಕೂಡ BPL ration ಕಾರ್ಡ್ನ ಮಾಡಿಸ್ಕೊಂಡಿದ್ದಾರೆ. ಸೊ ಇವೆರಡು ಕೆಟಗರಿಲಿ ನೀವಿಲ್ಲ ಅಂತಂದರೆ ಖಂಡಿತವಾಗ್ಲೂ ನಿಮ್ಮ ರೇಷನ್ ಕಾರ್ಡ್ ಮುಂಚೆ ಹೇಗಿತ್ತು ಅದೇ ಥರ ಮಾಡಿಕೊಡ್ತಾರೆ. ಟ್ರಾನ್ಸ್ಫರ್ APLಗೆ ಏನಾರ ಟ್ರಾನ್ಸ್ಫರ್ ಆಗಿರಲಿ ಅಥವಾ ನಿಮ್ದು ಏನಾರ ಕಂಪ್ಲೀಟಾಗಿ ಕ್ಯಾನ್ಸಲ್ ಮಾಡಿದ್ರು ಕೂಡ ನಿಮ್ಮ ಕಾರ್ಡ್ 7 ದಿವಸದಲ್ಲಿ ನಾವು ಮೊದಲು ಹೇಗಿತ್ತು ಆ ಥರ ನಾರ್ಮಲಿಗೆ ಮಾಡಿ ಕೊಡ್ತೀವಿ, ಯಾರೂ ಚಿಂತೆ ಮಾಡೋ ಅಗತ್ಯ ಇಲ್ಲ ಅಂದ್ಬಿಟ್ಟು ಆಹಾರ ಸಚಿವರಾದಂತಹ KH Muniyappa ಅವರೇ ತಿಳಿಸಿದ್ದಾರೆ. ಸೊ ನೀವೇನಾರ ಟ್ಯಾಕ್ಸ್ ಪೇಯರ್ಸ್ ಇದ್ದೀರಾ ಅಥವಾ ಗೌರ್ಮೆಂಟ್ ಜಾಬಲ್ಲಿ ಇದ್ದು ಮಾಡಿಸ್ಕೊಂಡಿದ್ದೀರಾ ಅಂದರೆ, ನಿಮ್ಮ ಕಾರ್ಡ್ ಕ್ಯಾನ್ಸಲ್ ಆಗಿದ್ರೆ ಅದು ಕಂಪ್ಲೀಟ್ ಕ್ಯಾನ್ಸಲ್ ಆದಂಗೆ, ನೀವು ಅದನ್ನು ಉಪಯೋಗಿಸೋಕ್ಕಾಗೋದಿಲ್ಲ. ಅದು ಬಿಟ್ಟು ನಿಮ್ದೇನಾರ ಬೈ ಮಿಸ್ಟೇಕ್ ಆಗಿ ನಿಮ್ಮದು ಏನಾರ ಅನರ್ಹರು ಅಂತ ಕ್ಯಾನ್ಸಲ್ ಮಾಡಿದರೆ ಸರ್ಕಾರದವ್ರು ಸರಿ ಮಾಡಿಕೊಡ್ತಾರೆ, 7 ದಿವಸದಲ್ಲಿ ಸರಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಚಿಂತೆ ಮಾಡೋ ಅಗತ್ಯ ಇಲ್ಲ, ಓಕೆನಾ? ಹಾಗೆ ಇನ್ನೊಂದು ಅವ್ರು ಏನು ಹೇಳಿರೋದಂದರೆ, ಈಗ ಒಂದು 3-4 ತಿಂಗಳಿಂದ ಅಕ್ಕಿ ಹಣ ಏನು ಪೆಂಡಿಂಗ್ ಇತ್ತು ಅದು ನಿಮಗೂ ಕೂಡ ಗೊತ್ತಿದೆ, ಸರ್ವರ್ ಸಮಸ್ಯೆಯಿಂದ ಹಣ ಹಾಕೋಕ್ಕಾಗಿಲ್ಲ. ಇನ್ನು 7 ದಿವಸದಲ್ಲಿ, ಇನ್ನೊಂದು ವಾರದಲ್ಲಿ ಅಂಥವ್ರಿಗೂ ಕೂಡ ಹಣ ಜಮೆ ಆಗುತ್ತೆ, ಯಾರ್ದೆಲ್ಲ ಅಕ್ಕಿ ಹಣ ಪೆಂಡಿಂಗ್ ಇದೆ ಅಂತ ನಿನ್ನೆ ಹೇಳಿದ್ದಾರೆ. ನಿನ್ನೆಯಿಂದ ಒಂದು ವಾರ ಅಂದರೆ ನೆಕ್ಸ್ಟು ನಿನ್ನೆ ಗುರುವಾರ, ಮುಂದಿನ ಗುರುವಾರದಲ್ಲಿ ಎಲ್ಲರಿಗೂ ಅಕ್ಕಿ ಹಣ ಪೆಂಡಿಂಗ್ ಏನಿತ್ತು ಅವ್ರಿಗೆಲ್ಲ ಜಮೆ ಆಗುತ್ತೆ. ಇದು ಖಂಡಿತವಾಗ್ಲೂ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಈ ಚೇಂಜಸ್ ಬಗ್ಗೆ ನಿಮಗೇನು ಅನಿಸುತ್ತೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನೀವು ಕೂಡ ಕಮೆಂಟ್ ಮಾಡಿ, ನಿಮ್ಮ ಕಾರ್ಡ್ ಏನಾರ ಕ್ಯಾನ್ಸಲ್ ಆಗಿತ್ತಾ ಅಥವಾ ಏನಾರ APL ಕಾರ್ಡಿಗೆ ಟ್ರಾನ್ಸ್ಫರ್ ಆಗಿತ್ತಾ ಅಥವಾ BPL card ಕ್ಯಾನ್ಸಲೇ ಆಗಿದ್ರೆ ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನೀವು ಯಾವ ಜಿಲ್ಲೆಯವರು ಅಂದ್ಬಿಟ್ಟು. ಹಾಗೆ ಅಕ್ಕಿ ಹಣ ಕೂಡ ಇನ್ನೊಂದು ವಾರದಲ್ಲಿ ಬರುತ್ತೆ, ನಿಮ್ಗೇನಾರ ಬಂದಿದೆ ಅಂದರೆ ಅದನ್ನು ಕೂಡ ಕಮೆಂಟ್ ಮಾಡಿ. ಆವಾಗ ನಿಮಗೂ ನೀವು ಇನ್ಫಾರ್ಮೇಷನ್ ಶೇರ್ ಮಾಡೋದ್ರಿಂದ ಬೇರೆಯವ್ರಿಗೂ ಕೂಡ ಕ್ಲಾರಿಟಿ ಸಿಗುತ್ತೆ. ಇದೇ ಥರ ಗೌರ್ಮೆಂಟ್ ಅಪ್ಡೇಟ್ಸ್ಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೀವು ಡೈಲಿ ನ್ಯೂಸ್ನ ಶೇರ್ ಮಾಡ್ತಿರ್ತೀನಿ ಯೂಟ್ಯೂಬ್ ಶಾರ್ಟ್ಸಲ್ಲಿ, ಅದನ್ನ ಕೂಡ ಚೆಕ್ ಮಾಡ್ಬೋದು. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಹೀಗೆ ಸಪೋರ್ಟ್ ಮಾಡಿ, ಹೀಗೆ ಎನ್ಕರೇಜ್ ಮಾಡಿ. ಇಷ್ಟೊತ್ತು ವೀಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.